ಮಲೆಮಹದೇಶ್ವರ ವನ್ಯಧಾಮಕ್ಕೆ ಬೆಂಕಿ ಹಚ್ಚುತ್ತಾ ಇದ್ದ ಕಿಡಿಗೇಡಿಯನ್ನ ಅರಣ್ಯಾಧಿಕಾರಿಗಳು ಬಂಧಿಸಿದ್ದಾರೆ. ಕೊಳ್ಳೇಗಾಲ ತಾಲೂಕು ಶಿಲುವೆಪುರದ ಮುದಲೈ ಮುತ್ತು ಬಂಧಿತ ಯುವಕ. ಈತ ಸತ್ತೇಗಾಲದ ಜಾಗೀರಿ ಸಮೀಪ ಅರಣ್ಯಕ್ಕೆ ಅತಿಕ್ರಮಣ ಪ್ರವೇಶ ಮಾಡಿ ಬೆಂಕಿ ಹಚ್ಚಿ ಅರಣ್ಯ ನಾಶಪಡಿಸುವ ಕೃತ್ಯದಲ್ಲಿ ತೊಡಗಿದ್ದ. ಈತನನ್ನ ಬಂಧಿಸಿರುವ ಅರಣ್ಯಾಧಿಕಾರಿಗಳು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಬೈರಾಪುರ ಗ್ರಾಮದಲ್ಲಿ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಕಬ್ಬಿಣವನ್ನ ವಶಕ್ಕೆ ಪಡೆಯಲಾಗಿದೆ. ಬೈರಾಪುರ ಬಳಿ ಪೊಲೀಸರು ದಾಳಿ ನಡೆಸಿ ಆರು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಜೊತೆಗೆ ಒಂದು ಲಾರಿ ಹನ್ನೆರಡು ಲಕ್ಷ ಮೌಲ್ಯದ ಇಪ್ಪತ್ತು ಟನ್ ಕಬ್ಬಿಣ ವಶಪಡಿಸಿಕೊಂಡಿದ್ದಾರೆ. ಮೊಳಕಾಲ್ಮೂರು ಮೂಲದ ತಮ್ಮಣ್ಣ, ಹರೀಶ್, ತಿಪ್ಪೇಸ್ವಾಮಿ, ಕೊಪ್ಪಳ ಮೂಲದ ಗವಿಸಿದ್ದಪ್ಪ, ಬಳ್ಳಾರಿ ಮೂಲದ ಯರಿಸ್ವಾಮಿ ಹಾಗೂ ವಿಜಯನಗರ ಮೂಲದ ಪರಶುರಾಮ್ ಬಂಧಿತ ಆರೋಪಿಗಳಾಗಿದ್ದಾರೆ. ಮೊಳಕಾಲ್ಮೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕರಾವಳಿಯಲ್ಲಿ ಏಕಾಏಕಿ ತಾಪಮಾನ ಏರಿಕೆಯಿಂದ ಮೀನುಗಾರಿಕೆಗೆ ಭಾರೀ ಹೊಡೆತವಾಗಿದೆ. ಮೀನುಗಾರರು ಮೀನು ಸಿಗದೆ ಬಂದರಿನಲ್ಲೇ ಬೋಟುಗಳನ್ನ ಲಂಗರು ಹಾಕಿದ್ದಾರೆ. ನಲವತ್ತೊಂದು ಡಿಗ್ರಿ ದಾಟಿದ ಉಷ್ಣಾಂಶದಿಂದಾಗಿ ತೀರ ಭಾಗಕ್ಕೆ ಆಹಾರ ಅರಸಿ ಬರುವ ಮೀನುಗಳು ತಂಪು ಅರಸಿಕೊಂಡು ಆಳ ಸಮುದ್ರ ಭಾಗದತ್ತ ಪಯಣ ಬೆಳೆಸಿದೆ. ಇದರಿಂದ ಮೀನುಗಾರಿಕೆಗೆ ಮೀನುಗಳು ಸಿಗದೆ ಭಾರಿ ನಷ್ಟವಾಗಿದೆ. ಇನ್ನು ಕಳೆದ ಸಾಲಿಗೆ ಹೋಲಿಸಿದ್ರೆ ಈ ಬಾರಿ ಮೀನುಗಳ ಬೇಟೆ ಪ್ರಮಾಣದಲ್ಲೂ ಕುಸಿತವಾಗಿದೆ. ರಾಜ್ಯ ಸರ್ಕಾರ ಐದು ಕೋಟಿ ರೂಪಾಯಿಗೂ ಅಧಿಕ ರೈತರ ಹಾಲಿನ ಪ್ರೋತ್ಸಾಹಧನವನ್ನ ಬಾಕಿ ಉಳಿಸಿಕೊಂಡಿದೆ. ಕರ್ನಾಟಕ ಹಾಲು ಒಕ್ಕೂಟ ಮಂಡಳಿಯಿಂದ ಬೀದರ್, ಕಲಬುರಗಿ ಹಾಗೂ ಯಾದಗಿರಿ ರೈತರಿಗೆ ನೀಡುವ ಹಾಲಿನ ಪ್ರೋತ್ಸಾಹಧನ ಐದು ತಿಂಗಳಿನಿಂದ ನೀಡದೆ ವಿಳಂಬ ಮಾಡ್ತಿದೆ. ಬೇಸಿಗೆ ಬಿಸಿಲಿನಿಂದ ರೈತರು ಹೈರಾಣಾಗಿದ್ದಾರೆ. ಮತ್ತೊಂದು ಕಡೆ ರೈತರಿಗೆ ಸಿಗಬೇಕಾದ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಹಾಲು ಉತ್ಪಾದಕರಿಗೆ ಕೊಡಬೇಕಾದ ಪ್ರೋತ್ಸಾಹಧನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.